ವರ್ಲ್ಡ್ ಕಪ್ ಗೆದ್ದ ತಕ್ಷಣ ಮುಂದಿನ ಸೀರೀಸನ್ನು ಸೋಲ್ಬೇಕಾಗ್ತದೆ ಕಂಪಲ್ಸರಿ. ಯಾರಾದರೂ ಹೇಳ್ಬೋದಾ ಇದರ ಕುರಿತಾಗಿ? ಯಾಕಂತಂದರೆ ಹೋದ ವರ್ಷ ಏನು ಆಸ್ಟ್ರೇಲಿಯಾದವರು ವರ್ಲ್ಡ್ ಕಪ್ ಗೆದ್ದಿದ್ದರಲ್ಲ, ಅದಾದ ನಂತರ ಅವರು ನೆಕ್ಸ್ಟ್ ಸೀರೀಸಲ್ಲಿ ಸೋಲ್ತಾರೆ. ಅದೇ ರೀತಿಯಾಗಿ ಇವತ್ತು ಭಾರತ ಕೂಡ ವರ್ಲ್ಡ್ ಕಪ್ಪನ್ನು ಗೆದ್ದಿರ್ತಕ್ಕಂಥ ಇನ್ನೂ ಹ್ಯಾಂಗೋವರ್ ಇಳಿದಿಲ್ಲ, ಆಗಲೇ ಅವರು Zimbabwe ಎದುರು ಅತ್ಯಂತ ಹೀನಾಯವಾಗಿ ಸೋತಿದ್ದಾರೆ. ನಾವು ಎಂಟು ವರ್ಷಗಳಲ್ಲೇ ಅತ್ಯಂತ ಹೀನಾಯವಾದ ಸೋಲು ಇದಾಗ್ತದೆ. ಯಾಕಂತಂದರೆ ಯಾವ ಪ್ಲೇಯರ್ಸ್ಗಳು I P ಎಲ್ನಲ್ಲಿ ಬಹಳ ದೊಡ್ಡ ರೆಕಾರ್ಡ್ಸ್ಗಳನ್ನು ಕ್ರಿಯೇಟ್ ಮಾಡ್ತಾಯಿದ್ರು. I P ಎಲ್ನಲ್ಲಿ ಇವರ ಆಟವನ್ನು ನೋಡ್ತಾಯಿದ್ರೆ ನಮಗೊಂದು ರೀತಿಯಿಂದ ಭರವಸೆ ಮೂಡ್ತಾಯಿದ್ರು. ಅಂತಂದರೆ ಆ್ಯಂಡ್ರೂ ಸೈಮನ್ಸ್, ಗಿಲ್ಕ್ರಿಸ್ಟ್, ಸೆಹ್ವಾಗ್ ಇವರಂಥ ಒಂದು ಅದ್ಧೂರಿಯಾಗಿ ಬ್ಯಾಟಿಂಗ್ ಕಟ್ತಕ್ಕಂಥ ಒಂದು ಬ್ಯಾಟ್ಸ್ಮನ್ಗಳು ಸಿಗ್ತಾಯಿದ್ದಾರೆ. ಅದ್ರ ಜೊತೆಗೆ ರೋಹಿತ್ ಶರ್ಮಾ ಅವರ ಒಂದು ರಿಪ್ಲೇಸ್ಮೆಂಟ್ ಸ್ಥಾನವನ್ನು ತುಂಬತಕ್ಕಂತಹ ಒಬ್ಬ ಆಟಗಾರ ಇದೇ ಒಂದು ಟೂರ್ನಮೆಂಟಲ್ಲಿ ಸಿಗ್ಬೋದು ಅಂತ ತಿಳ್ಕೊಂಡು ಎಲ್ಲರೂ ಅಂದಾಜನ್ನು ಮಾಡಿದರು. ಅವರ ಒಂದು ಆಟವನ್ನು ನೋಡಿದರೆ ನಮ್ಗೆ ಹಿಂಗೆ ಅನ್ನಿಸ್ತದೆ, ನಾವು I P ಎಲ್ಲಲ್ಲಿ ನಾವು ಹಿಟ್ ಆಗಿಬರು ಹಿಟ್ಟಾಗಿರ್ಬೋದು, ನಾವು I P ಎಲ್ನ ಸ್ಟಾರ್ ಆಗಿರ್ಬೋದು, ಆದರೆ ನಾವು ಸಡನ್ನಾಗಿ ಇಂಟರ್ನ್ಯಾಷನಲ್ ಕ್ರಿಕೆಟಿಗೆ ಬಂದಾಗ ಅಲ್ಲಿ ಕೂಡ ನಾವು ಸಡನ್ನಾಗಿ ಕ್ಲಿಕ್ ಆಗಲಿಕ್ಕಾಗಲ್ಲ, ಫಾರ್ಮಲ್ಲಿ ಬರೋಕ್ಕಾಗಲ್ಲ, ಸ್ವಲ್ಪ ಟೈಮ್ ಬೇಕಾಗ್ತದೆ. ಹಾಗೆ ಇವತ್ತಿನ ಪಂದ್ಯವನ್ನು ನೋಡಿದರೆ ಟಾಸನ್ನು ಆಯ್ದುಕೊಂಡು Zimbabwe ತಂಡದವ್ರನ್ನ ಬ್ಯಾಟಿಂಗ್ಗೆ ಆಹ್ವಾನಿಸ್ತಾರೆ. ಆದರೆ ನಮ್ಮ ತಂಡದ ಬಾಲಿಂಗ್ ಏನೋ ಅತ್ಯುತ್ತಮವಾಗಿತ್ತು. Zimbabwe ಭಾರತಕ್ಕೆ ನೂರ ಹದಿನಾರು ರನ್ಗಳ ಗುರಿಯನ್ನು ನೀಡ್ತದೆ. ಆದರೆ ಈ ಗುರಿಯನ್ನು ಬೆನ್ನಟ್ಟಿರ್ತಕ್ಕಂಥ ಭಾರತ ಹತ್ತೊಂಬತ್ತು ಪಾಯಿಂಟ್ ಐದು ಓವರ್ಗಳಲ್ಲಿ ಹತ್ತು ವಿಕೆಟ್ಗೆ ನೂರ ಎರಡು ರನ್ಗಳನ್ನು ಗಳಿಸಲಷ್ಟೇ ಶಕ್ಯ ಆಗ್ತದೆ. ಆ ಐದು ಪಂದ್ಯಗಳ ಒಂದು ಇದು ಟಿ ಟ್ವೆಂಟಿ ಸರಣಿ ಆಗಿರೋದ್ರಿಂದ ಮೊದಲ ಪಂದ್ಯವನ್ನು Zimbabwe ಭಾರತವನ್ನು ಹದಿಮೂರು ರನ್ಗಳಿಂದ ಸೋಲಿಸ್ತದೆ. ಈ ಪಂದ್ಯದೊಳಗೆ ನಾವು ಗಮನಿಸ್ಕೊಂಡ್ರೆ ನಮ್ಮ ಭಾರತೀಯ ಬ್ಯಾಟಿಂಗ್ ಕ್ರಮಾಂಕ ಸಂಪೂರ್ಣವಾಗಿ ವಿಫಲವಾಗಿದೆ. ಬಹಳ ನಾವು ಅಚ್ಚರಿ ವಿಷಯ ಏನಪ್ಪ ಅಂತಂದರೆ ಟಿ ಟ್ವೆಂಟಿ ವಿಶ್ವಕಪ್ಗೆ ಅರ್ಹತೆಯನ್ನು ಪಡಿಲಾರ್ದಿರ್ತಕ್ಕಂಥ ತಂಡ ಯಾವುದಪ್ಪ ಅಂತಂದರೆ ಅದು Zimbabwe. ಅಂತಹ ತಂಡದಿಂದ ನಾವು ಸೋತಿರೋದು ಬಹಳ ದೊಡ್ಡ ಅಚ್ಚರಿಯ ಸಂಗತಿಯಾಗ್ಯದ. ಹಾಗಾದರೆ ಟಾಸ್ ಸೋತು ಮೊದಲು ಬ್ಯಾಟ್ರಿ ಮಾಡಿ ಬ್ಯಾಟಿಂಗ್ ಮಾಡಿರ್ತಕ್ಕಂಥ Zimbabwe ತಂಡದ ಕ್ಲೈವ್ ಮದಾಂಡೆ ಅವರು ಇಪ್ಪತ್ತೊಂಬತ್ತು ರನ್ಗಳನ್ನು ಗಳಿಸ್ತಾರೆ. ಅದು ಅಲ್ಲಿ ಹೈಯೆಸ್ಟ್ ರನ್ಗಳನ್ನು ಆಗ್ತದೆ. ಇದಾದ ನಂತರ ನಮ್ಮ ಭಾರತೀಯ ಕಡೆಗೆ ಬಂದಾಗ ಯಾವೊಬ್ಬ ಬ್ಯಾಟ್ಸ್ಮನ್ಗಳು ಕೂಡ ಅದ್ಭುತವಾಗಿ ಬ್ಯಾಟಿಂಗ್ ಮಾಡೋದೇ ಇಲ್ಲ. ಈ ಒಂದು ಪಂದ್ಯದೊಳಗೆ ನಮ್ಮ ಭಾರತೀಯ ಮೂರು ಪ್ಲೇಯರ್ಸ್ಗಳು ಇವತ್ತು ಪಾದಾರ್ಪಣೆಯನ್ನು ಮಾಡ್ತಾರೆ. ಅಭಿಷೇಕ್ ಶರ್ಮಾ, ರಿಯಾನ್ ಪರಾಗ್, ಧ್ರುವ ಜುರೆಲ್ ಮೂರು ಮಂದಿ ಕೂಡ ಈ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರದರ್ಶನವನ್ನು ತೋರಿಸ್ಲಿಕ್ಕೆ ಇವ್ರ ಕಡೆಯಿಂದ ಸಾಧ್ಯ ಆಗೋದಿಲ್ಲ. ಆದರೆ I P ಎಲ್ನೊಳಗೆ ಇವರು ತಮ್ಮ ಪ್ರದರ್ಶನದಿಂದ ಆಯ್ಕೆಗಾರರ ಮೆಚ್ಚಿಸಿದ್ರು, ಆದರೆ ಇಂಟರ್ನ್ಯಾಷನಲಲ್ಲಿ ಫೇಲ್ ಆಗ್ತಾ ಬಂದಿದ್ದಾರೆ. ಹೀಗಾಗಿ ಮೊದಲ ಓವರ್ನಲ್ಲಿ ಭಾರತಕ್ಕೆ ಅಭಿಷೇಕ್ ಶರ್ಮಾ ಅವರು ವಿಕೆಟನ್ನು ಕಳೆದುಕೊಳ್ತದೆ ಭಾರತ. ಇದಾದ ನಂತರ ಒಬ್ಬರಾದ ನಂತರ ಒಬ್ಬರು ಬರೋದು ಹೋಗೋದು ಬರೋದು ಹೋಗೋದು ಪ್ರಾರಂಭ ಆಗೇ ಬಿಡ್ತದೆ.
ಅಭಿಷೇಕ್ ಶರ್ಮಾ ಅವರು ಡಕೌಟ್ ಆಗ್ತಾರೆ, ರಿಂಕು ಸಿಂಗ್ ಅವರು ಕೂಡ ಡಕೌಟ್ ಆಗ್ತಾರೆ. ಋತುರಾಜ್ ಗಾಯಕ್ವಾಡ್ ಏಳು ರನ್ನು, ರಿಯಾನ್ ಪ ಪರಾಗ್ ಅವರು ಎರಡು ರನ್ನು, ಧ್ರುವ್ ಜುರೆ ಜುರೆಲ್ ಅವರು ಆರು ರನ್ಗಳನ್ನು ಮಾಡ್ತಾರೆ. ಇನ್ನು ಈ ಪಂದ್ಯದೊಳಗೆ ರನ್ ಗಳಿಸಿದಪ್ಪ ಅಂತಂದರೆ ಶುಭ್ಮನ್ ಗಿಲ್ ಅವರು ಮೂವತ್ತೊಂದು ರನ್ಗಳು ಮತ್ತು ವಾಷಿಂಗ್ಟನ್ ಸುಂದರ್ ಅವರು ಇಪ್ಪತ್ತೇಳು ರನ್ಗಳನ್ನು ಮಾಡಿದರೆ ಆವೇಶ್ ಖಾನ್ ಬಾಲರ್ ಅವರು ಹದಿನಾರು ರನ್ಗಳನ್ನು ಗಳಿಸ್ತಾರೆ. ಇದೊಂದು ವಿಶೇಷ ಆಗಿರ್ತದೆ ನೋಡ್ರಿ. ಭಾರತವು ಜೀರೋ ರನ್ಗೆ ಮೊದಲ ವಿಕೆಟನ್ನು ಕಳೆದುಕೊಳ್ತದೆ. ಇದಾದ ನಂತರ ಹದಿನೈದು ರನ್ ಆಗುವಷ್ಟರಲ್ಲಿ ಮತ್ತೊಂದು ವಿಕೆಟನ್ನು ಕಳೆದುಕೊಳ್ತದೆ. ಅಲ್ಲಿಂದ ನೋಡಿ ಇಪ್ಪತ್ತೆರಡು ರನ್ಗೆ ಮೂರು ವಿಕೆಟು, ಮತ್ತು ಇಪ್ಪತ್ತೆರಡು ರನ್ಗೆ ನಾಲ್ಕನೇ ವಿಕೆಟ್ ಬೀಳುತ್ತೆ. ಅದಾದ ನಂತರ ನಲವತ್ತ್ಮೂರು ರನ್ಗಳಿಗೆ ಐದನೇ ವಿಕೆಟು, ನಲವತ್ತೇಳು ರನ್ಗೆ ಆರನೇ ವಿಕೆಟು, ಅರವತ್ತೊಂದು ರನ್ಗೆ ಏಳನೇ ವಿಕೆಟು, ಎಂಬತ್ನಾಲ್ಕು ರನ್ಗೆ ಎಂಟನೇ ವಿಕೆಟು, ಎಂಬತ್ತಾರಕ್ಕೆ ಒಂಬತ್ತನೇ ವಿಕೆಟ್ ಬೀಳ್ತದೆ. ಮತ್ತು ಕೊನೆಯ ವಿಕೆಟ್ ಕೊನೆಯ ಓವರಲ್ಲಿ ಔಟ್ ಆಗ್ತದೆ. ಒಂದು ಕಡೆ ನೋಡಿದರೆ ಯಾರಿಂದಲೂ ಕೂಡ ಒಂದು ಉತ್ತಮವಾದ ಪ್ರದರ್ಶನವೇ ಮೂಡಿಬರೋದಿಲ್ಲ. ಹಾಗೆ ನೋಡಿದರೆ ಬೌಲಿಂಗ್ ವಿಭಾಗ ಒಂದು ಸ್ವಲ್ಪ ಚೂರು ರವಿ ಬಿಷ್ಣೋಯ್ ಅವರು ನಾಲ್ಕು ಓವರ್ಗಳಲ್ಲಿ ಹದಿಮೂರು ರನ್ಗಳನ್ನು ನೀಡಿ ನಾಲ್ಕು ವಿಕೆಟ್ಗಳನ್ನು ಪಡೆದುಕೊಳ್ತಾರೆ. ಅದಾದ ನಂತರ ವಾಷಿಂಗ್ಟನ್ ಸುಂದರ್ ಅವರು ನಾಲ್ಕು ಓವರ್ಗಳಿಗೆ ಹನ್ನೊಂದು ರನ್ಗಳನ್ನು ನೀಡಿ ಎರಡು ವಿಕೆಟನ್ನು ಪಡೆದರೆ ಆವೇಶ್ ಖಾನ್ ಮತ್ತು ಮುಖೇಶ್ ಕುಮಾರ್ ಅವರು ಒಂದೊಂದು ವಿಕೆಟ್ಗಳನ್ನು ಪಡೆದುಕೊಳ್ತಾರೆ. ಇನ್ನು Zimbabwe ತಂಡದವರು ರನ್ನನ್ನು ಸಾಕಷ್ಟು ನೀಡೋದರೆ ಕೇವಲ ಗೆದ್ದಲಿಕ್ಕೆ ಬೇಕಾಗಿರೋದಪ್ಪ ಅಂತಂದರೆ ನೂರ ಹದಿನೈದು ರನ್ಗಳನ್ನು ಬೇಕಾಗಿತ್ತು. ಅಂದರೆ ನೂರ ಹದಿನಾರು ಹದಿನೈದು ರನ್ಗಳನ್ನು ಅವ್ರು ತೆಗೆದಿದ್ದು, ನೂರ ಹದಿನಾರು ರನ್ಗಳನ್ನು ಇವ್ರು ಮಾಡಿದರೆ ಗೆಲ್ತಿತ್ತು ಮ್ಯಾಚು. ಆದರೆ ಎಷ್ಟು ಅದ್ಭುತವಾಗಿ ಬಾಲಿಂಗನ್ನು ಮಾಡ್ತಾರೆ. ಟೆಂಡಾಯ್ ಚಟಾರ್ ಅವರು ಮೂರು ವಿಕೆಟ್ಗಳನ್ನು ಪಡೆದರೆ ಸಿಕಂದರ್ ರಜಾ ಅವರು ಮೂರು ವಿಕೆಟ್ಗಳನ್ನು ಪಡಿತಾರೆ. ಉಳಿದಿರೋ ಬಾಲರ್ಗಳು ಎಲ್ಲರೂ ಕೂಡ ಒಂದೊಂದು ವಿಕೆಟ್ಗಳನ್ನು ಹಂಚ್ಕೊಳ್ತಾರೆ. ಇವತ್ತಿನ ಸಂಪೂರ್ಣವಾದ ನಮ್ಮ ಟೀಮಿನ ಬ್ಯಾಟಿಂಗ್ ಏನಾಗಿದೆಪ್ಪ ಅಂತಂದರೆ ಕೊಲ್ಯಾಪ್ಸ್ ಆಗಿದೆ ಅಂತ ತಿಳ್ಕೊಂಡು ಹೇಳ್ಬೋದು. ನೋಡಿದರೆ ಇವರೆಲ್ಲರೂ ಕೂಡ ಟಿ ಟ್ವೆಂಟಿ ಹೊಸದಾಗಿ ಬಂದಿರೋದ್ರಿಂದ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಬೋದು. ವಾಷಿಂಗ್ಟನ್ ಸುಂದರ್ ಅವರು ಒಂದು ಕಡೆಯಿಂದ ಹೇಳ್ತಾ ಇದ್ದಾರೆ, ನಾನು ಕೂಡ ಜಡೇಜಾ ಅವರ ರಿಪ್ಲೇಸ್ಮೆಂಟ್ ಆಗ್ತಾ ಇದ್ದೀನಿ ಅಂತ ತಿಳ್ಕೊಂಡು. ಆದರೆ ಇಲ್ಲಿ ಶುಭ್ಮನ್ ಗಿಲ್ ಅವರು ಕ್ಯಾಪ್ಟನನ್ನು ವಹಿಸ್ಕೊಂಡಾಗ I P ಎಲ್ಲಲ್ಲಿ ಕೂಡ ಅವರು ಕ್ಯಾಪ್ಟನ್ಸಿ ಅವರಿಗೆ ಅಷ್ಟೊಂದು ಸರಿ ಬರಲಿಲ್ಲ. ಇಲ್ಲೂ ಕೂಡ ಮೊದಲ ಪಂದ್ಯದಲ್ಲಿ ಇಲ್ಲಿ ಕೂಡ ಅವರಿಗೆ ಕ್ಯಾಪ್ಟನ್ಸಿ ಹೊಂದುತ್ತಾ ಇಲ್ಲ ಅಂತ ತಿಳ್ಕೊಂಡು ಹೇಳ್ಬೋದು. Zimbabwe ತಂಡದ ಕ್ಯಾಪ್ಟನ್ ಆಗಿರ್ತಕ್ಕಂಥ ಸಿಕಂದರ್ ರಜಾ ಅವರು ಮೂವತ್ತೆಂಟು ವರ್ಷ ವಯಸ್ಸಿನವರು. ಅಷ್ಟು ಅದ್ಭುತವಾಗಿ ಬಾಲಿಂಗ್, ಬ್ಯಾಟಿಂಗ್, ಕ್ಯಾಪ್ಟನ್ಸಿ ವಿಭಾಗದಲ್ಲಿ ಕೂಡ ಅತ್ಯುತ್ತಮವಾದ ಕೆಲಸವನ್ನು ಮಾಡ್ತಾರೆ. ಇಲ್ಲಿ ನಮ್ಮ ಯುವಕರು ಕಲಿಯೋದು ಸಾಕಷ್ಟಿದೆ. ಮುಂದಿನ ಹಂತಗಳಲ್ಲಿ ಯುವಕರು ಕಲ್ತ್ಕೊಂಡು ನ ಹಿರಿಯರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ ನಡಿಬೇಕಾಗಿದೆ. ಯಾಕಂತಂದರೆ ಹಿಂದಿನ ಒಂದು ನಮ್ಮ ಟಿ ಟ್ವೆಂಟಿ ಪಂದ್ಯವನ್ನು ನೋಡಿದರೆ ಹನ್ನೆರಡು ಮ್ಯಾಚ್ಗಳನ್ನು ಸತತವಾಗಿ ಗೆದ್ದಿದ್ರು. ಒಂದು ಕೆನಡಾ ವಿರುದ್ಧದ ಪಂದ್ಯ ಅಲ್ಲಿ ಮಳೆಗೆ ಆಹುತಿಯಾಗಿತ್ತು. ಅದರ ಹೊರತಾಗಿ ಎಲ್ಲ ಪಂದ್ಯಗಳನ್ನು ಗೆದ್ದುಕೊಂಡು ಬಂದಿದ್ವಿ. ಆದರೆ ಈ ವಿಶ್ವಕಪ್ ಆದ ನಂತರ ಇದೊಂದು ಸೋಲು ಒಂದು ಎಲ್ಲೋ ಒಂದು ಕಡೆ, ಯಾಕಂತಂದರೆ ಯಾವ ತಂಡ ವಿಶ್ವ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಅರ್ಹತೆಯನ್ನು ಪಡೆದುಕೊಳ್ಳಲ್ಲ ಅಂಥ ತಂಡದೊಂದಿಗೆ ಸೋಲೋದು ಎಲ್ಲೋ ಒಂದು ಕಡೆ ಅತ್ಯಂತ ಹೀನಾಯವಾದ ಸೋಲು ಅಂತ ತಿಳ್ಕೊಂಡು ಅಂದ್ಕೊಳ್ತೆ. ಹೇಗಿದ್ದರೂ ಕೂಡ ನಮ್ಮ ತಂಡದವರನ್ನು ಚೀರ್ ಚೇರ್ಸ್ ಮಾಡಲೇಬೇಕಾಗ್ತದೆ. ಮುಂದಿನ ಪಂದ್ಯಗಳನ್ನು ಗೆದ್ದುಕೊಂಡು ಭಾರತದ ಹೆಸರನ್ನು ಉಳಿಸಿ ಅಂತ ತಿಳ್ಕೊಂಡು.